ನಾಗಮಂಗಲದಲ್ಲಿ ಬಿಜೆಪಿಯ ಪ್ರತಿಭಟನೆಗೆ ಸಂತೋಷ್ ಲಾಡ್ ಲೇವಡಿ ಮಾಡಿದ್ದಾರೆ. ಬಿಜೆಪಿ ನಾಯಕರಿಗೆ ಇದು ಬಿಟ್ಟು ಬೇರೆ ಏನು ಕೆಲಸ ಇದೆ ಅವ್ರಿಗೆ? ರಾಮನ ಮಂದಿರವೇ ಸೋರ್ತಾ ಇದೆ, ಎರಡೂವರೆ ಸಾವಿರ ಕೋಟಿ ಖರ್ಚು ಮಾಡಿರೋದದು ಆ ಮಂದಿರ ಕಟ್ಟಕ್ಕೆ, ಅಂಥ ಮಂದಿರವೇ ಸೋರ್ತಾ ಇದೆ, ಇಂಥ ಕಾಮಗಾರಿ ಮಾಡಿದ್ದಾರೆ. ನಮ್ಮಪ್ಪ ಕೂಡ ಇಟ್ಟಿಗೆ ಕೊಟ್ಟಿದ್ರು ಅಲ್ಲಿಗೆ, ಸೋರ್ತಾ ಇದೆಯಲ್ಲ ಮಂದಿರ, ಇದ್ರ ಬಗ್ಗೆ ಯಾಕೆ ಮಾತಾಡಲ್ಲ ಬಿ ಜೆ ಪಿಯವರು? ಹಿಂದೂಗಳದ್ದು ಅನೇಕ ಸಮಸ್ಯೆಗಳಿದೆ ರೀ, ಹಿಂದೂಗಳು ಯಾವ ಸಮಸ್ಯೆ ಬಗ್ಗೆ ಇವ್ರು ಮಾತನಾಡಲ್ಲ. ರೈಲ್ವೆ ಆಕ್ಸಿಡೆಂಟ್ಗಳಾಯ್ತಲ್ಲ, ಮಾತಾಡಿದ್ರ ಇದೇ ಬಿ ಜೆ ಪಿಯವರು? ಅವಾಗ ಮಾತಾಡಲ್ಲ ಇವರು. ಯಾಕೆ ಹಿಂದೂಗಳ ಉಪಜಾತಿಗಳ ಬಗ್ಗೆ ಮಾತನಾಡ್ತಾ ಇಲ್ಲ ಇವರು? ಇದೆಲ್ಲ ಮಾತಾಡಲ್ಲ. ಒಂದು ಗಲಭೆ ಆದರೆ ಸಾಕು, ಎಲ್ಲರೂ ಎದ್ದು ಆಚೆ ಬಂದುಬಿಟ್ಟಿರ್ತಾರೆ ಇವರು, ಬೇರೆ ಕೆಲಸ ಇಲ್ಲ ಇವ್ರಿಗೆ. ರಾಮನ ಮಂದಿರ ಸೋರ್ತಾ ಇದೆ, ಮಾತಾಡಲ್ಲ. ರೈಲ್ವೆ ಅಪಘಾತಗಳಾಗ್ತಾ ಇವೆ, ಅದ್ರ ಬಗ್ಗೆ ಮಾತಾಡಲ್ಲ. ಹಿಂದೂಗಳ ಉಪಜಾತಿಗಳ ಬಗ್ಗೆ ಸಮಸ್ಯೆಗಳಿದೆ, ಅಲ್ಲಿ ಮಾತಾಡಲ್ಲ. ಹಿಂದೂಗಳ ಅನೇಕ ಸಮಸ್ಯೆಗಳಿದೆ, ಅದ್ರ ಬಗ್ಗೆ ಮಾತಾಡಲ್ಲ ಇವರು. ಏನಾದರೂ ಗಲಭೆಗಳಾದ ತಕ್ಷಣ ಇವರು ಬಂದುಬಿಡ್ತಾರೆ ಅಂತ ಹೇಳಿ ಸಂತೋಷ್ ಲಾಡ್ ಲೇವಡಿ ಮಾಡ್ತಾ ಇದ್ದಾರೆ.
Then we all should pursue, all political party to should pursue to see to that who is a culprit. ಯಾರು ಕಲ್ಪ್ರಿಟ್ ಅಂತ ಮಾಡಿದ್ರೆ ನಾನು ಹಿಡಿದು ಕಾನೂನು ಪ್ರಕಾರ ಕ್ರಮ ತಗೊಂಡು ಶಿಕ್ಷೆ ಕೊಡ್ಬೇಕು ತಾನೆ. ಅಷ್ಟು ಬಿಟ್ಟರೆ ಇದಕ್ಕಿಂತ ಬಿಯಾಂಡ್ ಇನ್ನೇನಿದೆ ಹೇಳ್ರಿ.
ಸರ್ಕಾರ ಒಂದು ಸಮುದಾಯವನ್ನ ರಕ್ಷಣೆ ಮಾಡ್ತಾ ಇದೆ ಅಂತ
ಹಿಂದೂಗಳನ್ನ ಹಿಂದೂಗಳನ್ನ ಜಾಸ್ತಿ
ಒಂದು ನಿಮಿಷ, ಏನ್ರಿ ಏನ್ರಿ
ಹೇಳ್ತಾರೆ ಈ ವಿಚಾರದಲ್ಲಿ. ಸರ್ಕಾರ ಒಂದು ಸಮುದಾಯದ ಪರವಾಗಿದೆ, ಅವರನ್ನು ರಕ್ಷಣೆ ಮಾಡ್ತಾ ಇದೆ ಅಂತ ಹೇಳಿ ನಾಗಮಂಗಲ
ಏನು ರಕ್ಷಣೆ?
ಹಿಂದೂಗಳನ್ನ ಮಾತ್ರ ಒಳಗಾಗ್ತಾ ಇದೆ ನಾಯಕರುಗಳು.
ವಿಚಾರದಲ್ಲಿ.
ಅಲ್ಲಿ ಬಿಜೆಪಿ ನಾಯಕರು ಅದು ಬಿಟ್ಟು ಬೇರೆ ಹೊಸದೇನೇನಿದೆ ನಮ್ಮ ಇಡೀ ದೇಶದಲ್ಲಿ? ಈಗ ರಾಮನ್ ಟೆಂಪಲ್ ಸೋಲ್ತಾ ಇದ್ರೆ ಹಿಂದೂ ಬಗ್ಗೆ ಏನು ಮಾತನಾಡ್ತಾರೆ? ಈಗ ರಾಮನ್ ಟೆಂಪಲ್ ಸೋಲ್ತಾ ಇದಲ್ಲ, ಅದಕ್ಕೆ ನೀವು ಇವ್ರೇನು ಮಾತಾಡಂಗಿಲ್ಲ? ಮೂರುವರೆ ಸಾವಿರ ಕೋಟಿ ತಗೊಂಡು ಎಲ್ಲ ಹಿಂದೂಗಳದ್ದು ರೊಕ್ಕ ತಗೊಂಡು ಟೆಂಪಲ್ ಕಟ್ಟಿದ್ರಲ್ಲ, ನಾವು ಕೂಡ ರೊಕ್ಕ ಕೊಟ್ಟಿವಿ, ನಮ್ಮಪ್ಪ ಕೂಡ ಆಗಿನ ಕಾಲದಾಗ ಇಟಗಳನ್ನ ಕಳ್ಸ್ಯಾನ, ಅದ್ರ ಲೆಕ್ಕ ಕೊಡ್ತಾರ ಇವರು? ಏನು ಹಿಂದೂಗಳಂದ್ರೆ ಇವ್ರು ಕಾಂಟ್ರಾಕ್ಟ್ ತಗೊಂಡ್ಬಿಟ್ರಿ, ಹಿಂದೂಗಳಂದ್ರೆ ಕಾಂಟ್ರಾಕ್ಟ್ ಏನು ಸುಮ್ಮನೆ ಆಗಲಾಲ ಬರೋದು, ಇದನ್ನ ಹೇಳೋದು ಬಿಟ್ಟು ಬೇರೆ ಏನಿದೆಯಾ? ಈಗ ಉಲ್ಟಾ ಹೋಗೋಣ, ಅಲ್ಲಿ ರಾಮ ಮಂದಿರ ಕಟ್ಟಕ್ಕಲ್ಲಿಗೆ ನೂರಾರು ಹಿಂದೂ ಟೆಂಪಲ್ಗಳು ಬೆಳೆಸ್ಯಾರ, ಅದ್ರ ಬಗ್ಗೆ ಮಾತಾಡ್ತಾರ, ಚರ್ಚೆ ಮಾಡ್ತಾರಾ? ಏನಮ್ಮ ಹಿಂದೂಗಳು ಇವ್ರು ಬಂದಾಗ ಹತ್ತು ವರ್ಷ ಅವಧಿಯಲ್ಲಿ ಹಿಂದೂಗಳು ಎಷ್ಟು ಬಿಲೋ ಪಾವರ್ಟಿ ಲೈನ್ ಹೋಗಿರೋ ಅದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ಹಿಂದೂಗಳ ಮಕ್ಕಳಿಗೆ ಶಾಲೆ ಸಿಗ್ತಾ ಇಲ್ಲ, ಶಾಲೆ ಫೀಸ್ ಜಾಸ್ತಿ ಆಗಿದೆ, ಹಿಂದೂ ನಮ್ಮ ಮಕ್ಕಳುಗಳಿಗೆ ಕೆಲಸ ಸಿಗ್ತಾ ಇಲ್ಲ, ಎಂಪ್ಲಾಯ್ಮೆಂಟ್ ಸಿಗ್ತಾ ಇಲ್ಲ, ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ಆ ಇವತ್ತು ಇಡೀ ದೇಶದಲ್ಲಿ ಹಿಂದೂ ಹೆಣ್ಮಕ್ಳಿಗೆ ರೇಪ್ ಆಗ್ತಾ ಇದೆ ಏನ್ರಿ, ಹದಿಮೂರು ಲಕ್ಷ ಹಿಂದೂ ಹೆಣ್ಮಕ್ಳು ಕಾಣೆ ಆಗಿದ್ದಾರೆ, ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ಮಾಡ್ತಾರ ಚರ್ಚೆ ಇದ್ರ ಬಗ್ಗೆ? ಹೋಗಿ ಕೇಳ್ರಿ. ಸುಮ್ಮನೆ ಏನೋ ಎಲ್ಲ ಒಂದು ಹಿಂದೂ ಮುಸ್ಲಿಂ ಗಲಾಟೆ ಆದ್ರೆ ಬರೋದು, ಬರೀ ಹಿಂದೂ ಮುಸ್ಲಿಂ ಬಗ್ಗೆ ಮಾತನಾಡೋದು, ಹಿಂದೂ ಬಗ್ಗೆ ಮಾತಾಡೋದು, ಬೇರೆ ಏನಿದೆಯಾ? Are they got any other things? Let them apply their mind and talk. ಗಲಾಟೆಗಳು ಆಗಿರ್ತಕ್ಕಂಥದ್ದು ಅದು ಖಂಡಿಸ್ತೀನಿ. ಇದು ಆಗಿರ್ತಕ್ಕಂಥದ್ದು ಯಾವುದೋ ಒಂದು ಸ್ಪಾಟ್, ಯಾರೋ ಒಬ್ಬರು ಕಲ್ಪ್ರಿಟ್ ಮಾಡಿರ್ತಾರೆ. ಇದರ ಕಾನೂನು ವ್ಯವಸ್ಥೆ ಅಂತಕ್ಕಂಥ ಏನಿದೆ? ಯೂಶಲಿ ಈ ಥರದ್ದು ಲಾ ಅಂಡ್ ಆರ್ಡರ್, ಎಲ್ಲದಕ್ಕೂ ಲಾ ಅಂಡ್ ಆರ್ಡರ್. ಈಗ ಸುಮ್ಮನೆ ಉದಾಹರಣೆ.